ಹೇಳಿದೆ, ಇದು ರಾಜಕಾರಣದ ಕುಟುಂಬ, ಇದು ರಕ್ತಗತವಾದ ಬಂದ್ರೆ ರಾಜಕಾರಣ. ಇವತ್ತು 1977ನೇ ಇಸ್ವಿ ನಮ್ಮಪ್ಪ ಡೈರೆಕ್ಟರ್ ಆಗಿದ್ದು, ನಂದು 73ನೇ ಇಸ್ವಿ ಡೇಟ್ ಆಫ್ ಬರ್ತೇನೆ. ನಾನು ಅವ್ರಂಗೆ 25 ವರ್ಷ ಡೈರೆಕ್ಟರ್ ಆಗಿ ಆಗಿದ್ದೀನಿ. ಅವ್ರು 25 ವರ್ಷ ಆಗಾಗ ತುಂಬ ಈ ಚನ್ನಬಸವ ಹೇಳ್ತೀನಿ ಅಂತ ಶಾಸಕರು ಮಾತಾಡಬಾರ್ದು. ಯಾವತ್ತು ನಾನು ಬೆಂಗಳೂರಿಗೂ ಹೋಗಿಲ್ಲ, ಇವ್ರ ಹತ್ರ ನಾನು ಯಾವ ಕೆಲಸ ಕಾರ್ಯನ ಕೇಳಿಲ್ಲ. ಅಂತ ನೀಚ ಬುದ್ಧಿ, ಅಂತ ನೀಚ ಮನೆತನ ನಮ್ದಲ್ಲ. ಇವತ್ತು ವಿಶ್ವಾಸ ನಾನು ಮಾತಾಡಿರ್ಬೋದು, ಅದನ್ನ ನಾನು ಧರ್ಮಸ್ಥಳಕ್ಕೆ ಕರೆಯಲ್ಲ, ಚನ್ನಬಸವೇಶ್ವರನ ದೇವಸ್ಥಾನ ಅಂತ ಕರಿತೀನಿ. ಅವ್ರಿಗೆ ಯಾಕೆ ಕಾರ್ಯ ಹೇಳಿದ್ದೀನಿ, ನಾನು ಅರ್ಜಿ ಹಾಕಲ್ಲ ಅಂತ ಅವ್ರಿಗೆ ಏನಾದ್ರು ಇದ್ರೆ ಅವರು ಚನ್ನಬಸವ ಮಂಗಳಾರತಿ ತಗೊಳ್ಳಿ. ಚನ್ನಬಸವೇಶ್ವರನ ಜೊತೆಗೆ ನನ್ನ ಗುರು GS Basavaraj ಅಣ್ಣೆ, ನನ್ನ ಎರಡನೇ ಗುರು ಮಾಧವಸ್ವಾಮಿ ಅವರಣೆಗೂ ಹೇಳ್ತೀನಿ, ನಾನು ಅವ್ರ ಹತ್ರ ಅದು ಮಾತಾಡಿಲ್ಲ. ಅವರೆಲ್ಲ ಮಾತಾಡಬಾರದು ಅದನ್ನ. ಯಾಕೆ ಅವರು ನನ್ನ ಹತ್ರ ಕಳಿಸಿದ್ದು, 3 ದಿವಸ ನನ್ನ ಮನೆ ಹಚ್ಚಿದ್ರು. ಅವನು ಅವ್ರಿಗೆ ಪಟ್ಟ ಶಿಷ್ಯ, ನನ್ನ ಸ್ನೇಹಿತ ಅವನು, ಅವನ ಹೆಸರು ಹೇಳಲ್ಲ. 2.5ರಿಂದ ಕೋಟಿ ಆಫರ್ ಇಕ್ಕಿರು ನನಗೆ, ಅರ್ಜಿ ಹಾಕ್ಬೇಡಿ, ನಿಮ್ಮನ್ನ ನಿಲ್ಲಕ್ ಬಿಡಲ್ಲ, ನಿಮ್ಮನ್ನು ವಜಾ ಮಾಡಿಸ್ತಾರೆ, ಯಾಕಣ್ಣ ಈಗಲೇ ರಾಜಿ ಆಗ್ಬಿಡು ಅಂತಾನ. ನನ್ನ ವಜಾ ಇದೇ ಮಾತು ಹೇಳಿದ್ದೀನಿ, ನಾನು ವಜಾ ಮಾಡಿಸೋದಕ್ಕೂ ಸಿದ್ಧ, ಜನವಾರ ಒಪ್ತಾರೆ, ನಾನು ವಜಾ ಮಾಡಿಸಿದ್ರೆ ನಿಲ್ದಂಗೆ ಮಾಡಿದ್ರೆ ಬಿಡು ಅಂತೇಳಿ. ನಾನು ಚುನಾವಣೆ ಹಿಂದುಳಿಯಲ್ಲಪ್ಪ, ನನ್ನ ಅವ್ರು ಎಷ್ಟಾರ ಕೋಟಿ ಖರ್ಚು ಬದುಕಿಯವರೇ ಖರ್ಚು ಮಾಡ್ಕೊಳ್ಳಿ, ನನಗೆ ಇಲ್ಲಿ ದೊಡ್ಡ ಮಾಡ್ಕೊಂಡು ಚುನಾವಣೆ ಮಾಡ್ತೀನಿ. ಇವತ್ತು ಸೋಲು ಗೆಲುವು ಹಿಂಗೆ ಹೇಳಿದೆ, ಈ ಜಿಲ್ಲೆಗೌಡ್ರೆ ಸೋತ, ನಾನು ಸೋತ್ರೇನು ಮರ್ಯಾದೆ ಕಡಿಮೆ ಆಗಲ್ಲ. ಒಬ್ಬ ಶಾಸಕರ ಎದುರಿಗೆ, ಶಾಸಕರು ಮನೆಯವರು ಒಂದೇ, ಶಾಸಕರು ಒಂದೇ, ಗೆದ್ರೆ ದೊಡ್ಡ ಗೌರವ, ಸೋತ್ರು ನನ್ನ ಗೌರವ ಕುಂದಲ್ಲ, ನನ್ನ ಗೌರವ ಏನು ಕುಂದಲ್ಲ. ಚುನಾವಣೆ ಮಾಡ್ತೀನಿ, ಬೇಡಪ್ಪ ಇವೆಲ್ಲ ಅಂತೇಳಿ ಇನ್ನೊಂದು ಸತಿ ಯೋಚನೆ ಅಂತ ಇನ್ನೊಂದು ದಿವಸ ಕಳಿಸಿರು, ಇನ್ನೂ ಅದನ್ನೇ ಹೇಳಿ ಕಳಿಸ್ತೇನೆ, ತಪ್ಪು ಮಾತಾಡಲಿಲ್ಲ. ಇವಾಗ ಅದನ್ನೇ ಕಳಿಸಿ ಸತಿ ಫೋನ್ ಮಾಡ್ತಿರು, ಏನು ತೀರ್ಮಾನ ತಗೊಂಡು ಏನು ಅಂತ ಕಣಕ್ಕಿಳಿತಾ ಇದ್ದೀನಪ್ಪ, ನಾನು ಚುನಾವಣೆ ಕಂಟೆಸ್ಟ್ ಮಾಡ್ತಾ ಇದ್ದೀನಿ, ಸೋಲು ಗೆಲುವು ಬೇರೆ ವಿಚಾರ, ದುಡ್ಡಿಗೆ ಆಗಲಿ ಇನ್ನೊಂದಕ್ಕಾಗಲಿ ಯಾವುದಕ್ಕೆ ಆಗಲಿ. ಪಾಪ ವಾಸಣ್ಣತಲೂ ಮಾತಾಡಿಲ್ಲ, ಮಗು ಮಾತಾ ನನ್ನ ನಂಬರಿಂದ ಮಾತಾಡಿ, ನಾನು ಮಾತಾಡಿದ್ರೆ ಬೇಕಾದ್ರೆ ರೆಕಾರ್ಡ್ ತೋರಿಸ್ಲಿ. ನಾನು ಮಾತಾಡಿ.
ಮತ್ತೆ ಏನು ರಾಮೇಗೌಡರು ಮತ್ತು ಶ್ರೀನಿವಾಸ ಅವರಾಗಿ ಕೇಳದೆ ಅಂತಾರೆ.
ನನ್ನ ಜೀವನದಲ್ಲಿ 25 ವರ್ಷ ನಾನು 3 ಸಾರಿ 4 ಸಾರಿ ಹತ್ರಕ್ಕೆ ಹೋಗಿಲ್ಲ. ಹೋದ್ ಬಾರಿ ಅವ್ರ ಮನೆ ಹತ್ರಕ್ಕೆ ಅವ್ರ ಫಾಲೋವರ್ಸ್ ಕರ್ಕೊಂಡು ಹೋದ್ರು, ಬಾರಣ್ಣ ಜಗದೀಶುನು BJP, Saganahalli Revanna ಅವ್ರ ಮಗ ನಾನು ಎದುರಿಗೆ ಚುನಾವಣೆ ನಿಂತ್ಕೊಂಡ್ರು, ಅವರು BJP ಮಾಡಿದ್ರು, ನಾನು BJP. ನಾನು ಅವ್ರ ಫಾಲೋಯರ್ಸು ನನ್ನ ಶಿಷ್ಯದ್ರು, ಅವ್ರು ಕರ್ಕೊಂಡೋದ್ರು, ಬಾರಣ್ಣ ನೀನು ಒಂದ್ಸತಿ ಕೇಳು, ಅವರು BJP ನೀವು BJP, ನೀನು ಒಂದ್ಸತಿ ಕೇಳು ಅಂತ ಅವ್ರು ಹೋಗಿ ಕೇಳ್ಕೊಂಡೆ, ಏನಣ್ಣ ಹಿಂಗೆ ಯಾಕಣ್ಣ ನಮಗೆ ತೊಂದರೆ ಕೊಡ್ತೀನೋ, ನಾವು ಪಕ್ಷಾತೀತ ನಡ್ಕೊಂಡು ಹೋಗ್ತಾ ಇದ್ದೀವಿ ಬಿಡಣ್ಣ ಅಂತೇಳಿ. ಅಷ್ಟು ಬಿಟ್ಟರೆ ಅದನ್ನು ಕರ್ಕೊಂಡೋಗಿ ನನ್ನ ಸಗಣಿ ತುಳಿಸಿದ್ರು. ಅವತ್ತು KMF director ಮಾಡ್ತೀನಿ ಅಂತೇಳಿ ಮಾಧುಸ್ವಾಮಿ ಅವ್ರನ್ನ GS ವಿರೋಧ ಮಾಡ್ಕೊಂಡು ಕರ್ಕೊಂಡೋಗಿ ಬೆಳಗಾವಿ ಆಗಲಿ ಕರ್ಕೊಂಡೋಗಿ ನಮ್ಮ ಮನೆ ಹಾಳು, ಅವತ್ತು ನಮ್ಮ ಮನೆ ಹಾಳು ಮಾಡಿದ್ರು. ಅವತ್ತು 1.5-2 ವರ್ಷ ಆ ಮನುಷ್ಯನ ಮುಖ ನೋಡಿ ನಾನು ಜೀವಮಾನದಲ್ಲಿ ಅವ್ರಿಗೇನು ಓಟ್ ಹಾಕಿಲ್ಲ.
ನನ್ನ ಸರ್ವೀಸಲ್ಲೇ ಓಟ್ ಹಾಕಿಲ್ಲ ಅವ್ರಿಗೆ. ನಾನು ಯಾವತ್ತು GS Basavaraju ಆಜ್ಞಾಧಾರಕ ಅವ್ರಿದ್ದಂಗೆ ಕಾಂಗ್ರೆಸ್ಗೆ ಹಾಕ್ಕೊಂಬಂದೆ. ಅವ್ರು BJP ಬಂದಾಗ BJP ಮಾಡಿದ್ದೀನಿ, KJP ಬಂದಾಗ KJP ಹೋಗಿದ್ರೆ ನಾನು ಯಾವತ್ತೂ ತಪ್ಪು ಮಾಡಿಲ್ಲ.
ಎಲ್ಲ ಒಂದ್ ಕಡೆ ಶಾಸಕರು ಪದೇ ಕಾರ್ಯಕ್ರಮ ಇಬ್ಬಾಣಿಕೆಯಿಂದ ನಾವು ರಾಜಕಾರಣ ಮಾಡ್ಕೊಂಬತ್ತಿದ್ವಿ ಅಂತ ಹೇಳಿ ನಿಮ್ಗೆ ನೀವಿರೋ ಕಾರ್ಯಕ್ರಮಗಳಲ್ಲಿ ಸಾಕಷ್ಟು ಕಡೆ ಹೇಳಿದ್ದಾರೆ ಇದ್ರ ಬಗ್ಗೆ.
ನಾನೇ ಅವತ್ತು ನಿಮ್ಮನ್ನೆಲ್ಲ ಕರೆದು ಕರೆದು ಹೇಳ್ತಾ ಇರೋದು, ಅವ್ರ ಹತ್ರಕ್ಕೆ ನಾನು ಹೋಗಿ ಅವ್ರು ಹೋಗಿ ನನ್ನ ವಾಪಸ್ ತಕ್ಕಂತ ಅಂತ ಹೇಳಿದ್ರೆ ಒಂದು ಪ್ರಮಾಣ ಮಾಡಲಿ. ಅವ್ರನ್ನ ಕರ್ಸ್ತೀನಿ, ಅವ್ರನ್ನು ಕರ್ಸ್ತೀನಿ, ದೇವಸ್ಥಾನಕ್ಕೆ ಬರಲಿ, ನಾನು ಕರ್ಸ್ತೀನಿ. ಸುಮ್ಮನೆ ಕಾರ್ಯಕರ್ತರಲ್ಲಿ ಗೊಂದಲ ಮಾಡೋದು ಬೇಡ. ಎಲ್ಲೋ ಅಂತ ಪಾಪ 52 ಓಟ್ ಹಾಕಿವ್ರು ಬಡಬಕ್ರು. ಈ ಕಳ್ಳರು ದೊಡ್ಡ ಕಳ್ಳರು ಅವ್ರೆ, ಈ ದೊಡ್ಡ ಕಳ್ಳರು ನನಗೆ ಮೋಸ ಮಾಡಿದ್ರು, ಬಡಬಕ್ರು ಓಟ್ ಹಾಕಿವ್ರು ನನಗೆ. ಕಳ್ಳರಿಗೋಸ್ಕರ ಕಡ್ರ ಕಾಕ್ರು ಕಟ್ಕೊಂಡು ಇವರೆಲ್ಲ ರಾಜಕಾರಣ ಮಾಡ್ತಾರೆ. ನಾವು ಉತ್ತಮ ರಾಜಕಾರಣ ಮಾಡ್ಕೊಂಡ್ ಬಂದಿದ್ದೀವಿ. ಉತ್ತಮ, ಇವತ್ತು ಉತ್ತಮ ರಾಜಕಾರಣದಲ್ಲಿ ಸೋತಿದ್ದೀನಿ ಬಿಟ್ಟರೆ ಇನ್ನೂ ಸತ್ತಿಲ್ಲ. ನಿಮ್ಗೆ ಹೇಳಿದೆ ನಾನು, ಪದೇ ಪದೇ ಹೇಳ್ತೀನಿ, ತಂತು ಮಾಡಿ ನಾನು ಸೋಲ್ಸಿದೀಯ. ಇದೇ ತಂತು ಮಾಡೋರು ಉಟ್ಕೊಂಡೇ ಉಟ್ಕೊಂತಾರೆ. ಇನ್ನು 3 ವರ್ಷ ಐತೆ, ನಿನ್ನೂ ತೆಗ್ಯ ಅಂತ ಜನ ಉಟ್ಕೊಂತಾರೆ. ನನ್ನ ಹೆಂಗ್ ತೆಗ್ದಿ, ಗಂಗೇಗೌಡ್ರ ಮನೆ ಹೆಂಗ್ ತೆಗಿದೀಯೋ, ರಾಮೇಗೌಡ್ರ ಮನೆ ರಾಜಕಾರಣದಲ್ಲಿ ತೆಗ್ಯ ಅಂತ ಜನ ಉಟ್ಕೊಂತಾರೆ, ತೆಗ್ದೇ ತೆಗಿತಾರೆ. ಇದು ಶತಸಿದ್ಧ. ನೀನ್ ಮುಂದೆ MLA ಆಗಲ್ಲ, ಖಂಡಿತ MLA ಆಗಲ್ಲ ನೀನು ಸಣ್ಣ. ಇದಕ್ಕೆಲ್ಲ ಕೈಕ್ಬಾರ್ದಾಯ್ತು. ಕಣ್ಣ ನೀರ್ ಬತ್ತ ಇವತ್ತು ಬಡ್ಬಕ್ರ ಮನೆ ಕೈಕ್ ಬಿಟ್ಟಲ್ಲ ನೀನು. ಕೈಕ್ತಾರ ನೀನು ಬಡ್ಬಕ್ರ ಮನೆಗೆ ಎಲ್ಲ ಅಂತ ಸೇವೆ ಮಾಡ್ಕೊಂಡಿರೋ ಮನೆ ಕಾರಣ ಇಂಥ ಮನೆಗೇನಣ್ಣ ಇದು ನಿಮ್ಮ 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 ಕೊಲಿವಿಷನ್ ಮನೆ, ನಿನ್ನ ಮನೆ ಇದು. ರಾಮೇಗೌಡ್ರ ಮನೆ ಇದ್ದಂಗೆ ಗಂಗೇಗೌಡ್ರ ಮನೆ ಅಂತ ಇಬ್ರು ಜೊತೆಲಿದ್ದಾರೆ ನೀವೆಲ್ಲನ. ಈ ಮನೆ ಕೈ ಇಕ್ಬಿಟ್ಟು ನಾನು ತೆಗೆದ್ಬಿಟ್ಟಲ್ಲ, ಇದು ನ್ಯಾಯವೇನಣ್ಣ ನಿಂಗೆ? ಸರಿ ಬಿಡೋಣ, ನಿನ್ಗೂ ಬರುತ್ತೆ 3 ವರ್ಷಕ್ಕೆ. ನನ್ನಂಗೆ ರಾಜಕಾರಣವಾಗಿ ಯಾವ ಯಾವ ರೀತಿ 6 ತಿಂಗಳಿಂದ ವರ್ಷದಿಂದ ಮನೆಗೆ ಪ್ಲಾನ್ ಹಾಕಿರೋ, ಯಾರು ಪ್ಲಾನ್ ಮಾಡ್ಕೊಂಡು ಯಾರು ನಿಕ್ಕೊಂಡು ಏನೇನು ಪ್ಲಾನ್ ಮಾಡಿದೆ, ಯಾವ ರೀತಿ ನೋಟಿಸ್ ಕೊಡಬೇಕು, ಏನೇನು ಮಾಡಬೇಕು, ಹೆಂಗ್ ರೀತಿ ನನ್ನ ಕುಂದಿಸ್ಬೇಕು, ಯಾವ ರೀತಿ ವ್ಯವಸ್ಥಿತವಾಗಿ ಮಾಡಬೇಕು, ಎಲ್ಲ ರೀತಿ ರಾಜಣ್ಣನ ಉಪಯೋಗಿಸ್ಕೊಂಡು ರಾಜಣ್ಣ ಹಾಕಣ ಬೈತಿ ನೀನು. ಖಂಡಿತ ರಾಜಣ್ಣ ಇಲ್ದಲೇ ಇದ್ರೆ ಪ್ರಮಾಣವಾಗ್ಲೂ ಸಮೇತನ ಇವರು ಡೈರೆಕ್ಟ್ ಆಗ್ತಿರ್ಲಿಲ್ಲ. ಇವತ್ತು ಇವ್ರು ಡೈರೆಕ್ಟ್ ಆಗ್ಬೇಕಾದ್ರೆ ರಾಜಣ್ಣ ಹೆಸರು ಹೇಳ್ಬೇಕು. ಒಂದ್ ವರ್ಷ ಗ್ಯಾಪ್ ಇರೋದು ಇಲ್ಲ, ಎಲ್ಲ ಆಗ್ತಿದ್ರು, ಎಲ್ಲಿ ಡೈರೆಕ್ಟ್ ಆಗ್ತಿದ್ರು? ಯಾಕೆ ಅವ್ರನ್ನ ಬೈಕೋಬೇಕು ರಾಜಣ್ಣ ನೀವರೆಲ್ಲ? ಸುಮ್ಮನೆ ಇಲ್ದವೆಲ್ಲ ಸಲ್ದವೆಲ್ಲ ಮಾತಾಡ್ಬೇಡ್ರಿ ವಾಸಣ್ಣರೇ. ಸುಮ್ಮನೆ ಯಾಕೆ ಅವೆಲ್ಲ ನೀನು ಸೆಂಟೆನ್ಸ್ ಉಪಯೋಗಿಸ್ತಲೇ ಇದ್ರೆ, ಗಂಗೇಗೌಡ್ರ ಮಗ ಶೇಖರಿನ ಅಂತ ಬಂದಿದ್ದ, ನನ್ ತಲೂ ಮಾತಾಡ್ದ, ನನ್ನ ಮಗಂತ ಮಾತಾಡ, ಅರ್ಜಿ ಹಾಕಲ್ಲ ಕಾರಣ, ನಾನು ಏನೋ ಸಣ್ಣ ಪುಟ್ಟ ಕೆಲಸ ಮಾಡ್ಕೊಡೋ ಕಾರಣ ಬಾರಣ, ಅದನ್ನ ಹೇಳೋಣ ದೇವಸ್ಥಾನ ಮುಂದೆ ಇಂಥವೇನ ಮಾತಾಡಿದ್ರೆ ಎಲ್ಲರೂ ಕರೆಸ್ತೀನಿ. ಒಂದು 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 ಎಲ್ಲರೂ ನಿನ್ನ ಕಾರ್ಯಕರ್ತರು ಕರಿ, ನನ್ನ ಕಾರ್ಯಕರ್ತರನ್ನ ಕರಿ, ಈಗಲೂ ಬರ್ತಾರೆ ಎಲ್ಲ. ಅಲ್ಲಿ ಹೇಳ್ಬಿಡೋಣ ಸಾಕು ನೀನು ಅಂತ ಹೇಳ್ತೀನಿ ಅವ್ರಿಗೆ ಅಷ್ಟೇ.